ನಮಸ್ಕಾರ, ಜೈ ವಾರಾಹಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವೆಲ್ಲರೂ ಚೈತ್ರ ನವರಾತ್ರಿಯನ್ನು ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚೈತ್ರ ನವರಾತ್ರಿಯನ್ನು ಯಾರು ಮಾಡ್ತಾಯಿದ್ದೀರೋ ನಾಳೆ ಕೊನೆಯ ದಿನ ಅಂದರೆ ಉದ್ವಾಸನೆಯನ್ನು ಮಾಡುವ ದಿನವಾಗಿರುತ್ತೆ. ಆ ಉದ್ವಾಸನೆ ಅನ್ನೋದು ಹೇಗೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾಳೆ ಅಂದರೆ 7/4/2025 ಸೋಮವಾರ ಮಧ್ಯಾಹ್ನ ಅಂದರೆ ಸಂಜೆ 3:30 4:30 ಒಳಗೆ ನೀವು ಉದ್ವಾಸನೆಯನ್ನು ಮಾಡಬೇಕಾಗುತ್ತೆ. ಉದ್ವಾಸನೆಯನ್ನು ಮಾಡೋದು ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ, ನಿಮಗೆ ಗೊತ್ತಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಆದರೂ ನಿಮಗೆ ಹೇಳ್ತಾ ಇದ್ದೀನಿ, ಎಲ್ಲ ದಿನ ಪ್ರತಿದಿನ ನೀವು 9 ದಿನ ಹೇಗೆ ಪೂಜೆ ಮಾಡಿದ್ರೋ ಅದೇ ರೀತಿ ಪೂಜೆಯನ್ನು ಮಾಡಿ ತಾಯಿಗೆ ತಾಂಬೂಲವನ್ನು ಖಂಡಿತವಾಗಿ ಸಮರ್ಪಿಸಿ. ನಿಮ್ಮ ಹತ್ರ ಏನಿದೆಯೋ ನಿಮಗೆ ಸೀರೆ ರವಿಕೆ ಇಡೋದಾದರೆ ಖಂಡಿತ ಇಡಿ, ಇಲ್ಲ ನಿಮಗೆ ಸಾಧ್ಯ ಇಲ್ಲ ಅನ್ನೋದಾದರೆ ಅಟ್ಲೀಸ್ಟ್ ಒಂದು ರವಿಕೆ ಪೀಸನ್ನಾದರೂ ಇಟ್ಟು ತಾಂಬೂಲವನ್ನು ಇಟ್ಟು ತಾಯಿಗೆ ಸಮರ್ಪಿಸಿ. ನಂತರ ನೀವು ಆರತಿಯನ್ನು ಬೆಳಗಿ ಉದ್ವಾಸನೆಯನ್ನು ಮಾಡಬೇಕು. ಉದ್ವಾಸನೆ ಅಂದರೆ ನೀವೇನೇ ತಪ್ಪು ಮಾಡಿದರು, ನಾವೇನು ತಪ್ಪು ಮಾಡಿದ್ರು, ದಯವಿಟ್ಟು ಈ 9 ದಿನದಲ್ಲಿ ದಯವಿಟ್ಟು ನಮ್ಮಿಂದ ಏನಾದರೂ ತಪ್ಪು ನಡೆದಿದ್ರೆ ಕ್ಷಮಿಸು ತಾಯಿ, ನನ್ನಿಂದ ನಿಮ್ಗೆ ಏನಾದರೂ ಪೂಜೆಯಲ್ಲಿ ಏನಾದರೂ ನಾವು ಗೊತ್ತಿಲ್ಲದೇನೋ ಅಪರಾಧವನ್ನು ನನ್ನ ಕಡೆಯಿಂದ ನಡೆದಿದ್ರೆ ಕ್ಷಮಿಸು ತಾಯಿ, ನನ್ನ ಎಲ್ಲ ಕಷ್ಟಗಳು ತೊಂದರೆಗಳು ಎಲ್ಲವನ್ನೂ ನಿವಾರಣೆ ಮಾಡಿ ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ಬೇಡ್ಕೊಳ್ಳಿ ತಾಯಿ, ಇದನ್ನು ನೆರವೇರಿಸ್ಕೊಡಿ ಅಂತ ಬೇಡಿಕೊಂಡು ನಂತರ ನೀವು ಕಳಶ ಇಟ್ಟಿದ್ದರೆ ಕಳಶವನ್ನು 3 ಸಾರಿ ಕದಲಿಸಬೇಕಾಗುತ್ತೆ. ಎಡದಿಂದ ಬಲ, ಬಲದಿಂದ ಎಡ, ಈ ರೀತಿ. ನೀವು ಅಖಂಡ ದೀಪ ಇಟ್ಟಿದ್ರೆ ಅದನ್ನು ಸಹ ಅದೇ ರೀತಿ ಮಾಡಬೇಕಾಗುತ್ತೆ. ನೀವು ಫೋಟೋವನ್ನು ಮಣೆಯ ಮೇಲೆ ಇಟ್ಟು ನೀವು 9 ದಿನ ಆರಾಧನೆಯನ್ನು ಮಾಡಿದರೆ ಅದನ್ನು ಸಹ ಫೋಟೋವನ್ನು ಸಹ ನೀವು ಕದಲಿಸ್ಬೇಕಾಗುತ್ತೆ. ಅಥವಾ ನೀವು ದೇವರ ಮನೆಯಲ್ಲೇ ಇಟ್ಟಿದ್ದೀನಿ, ಯಾವಾಗಲೂ ಇಡೋ ಜಾಗದಲ್ಲೇ ಇಟ್ಟಿದ್ದೀನಿ ಅಂದರೆ ಏನೂ ತೊಂದರೆ ಇಲ್ಲ, ಸುಮ್ಮನೆ ನೀವು 3 ಸಾರಿ ಕದಲಿಸಿ ಅದೇ ಜಾಗದಲ್ಲೇ ಇಟ್ಕೊಳ್ಬೋದು. ಬೇರೆ ಜಾಗದಲ್ಲಿ ಇಟ್ಟಿದ್ರೆ ಮಾತ್ರ ಇದನ್ನು ನೀವು ಈ ರೀತಿ ಕದಲಿಸಿ ನಂತರ ನೀವು ತೆಗಿಬೇಕಾಗುತ್ತೆ. ನಿಮಗೆ ಇನ್ನೊಂದು ಡೌಟ್ ಬರ್ಬೋದು, ನಾಳೆ ರಾತ್ರಿ ಆದರೆ ತಾನೇ ನವರಾತ್ರಿಯ 9ನೇ ದಿನ ಕಂಪ್ಲೀಟ್ ಆಗುತ್ತೆ ಅಂತ. ಆದರೆ ತಿಥಿಯ ಪ್ರಕಾರ ನೀವು 3:30ರಿಂದ 4:30 ಒಳಗೆ ನೀವು ಉದ್ವಾಸನೆಯನ್ನು ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಅದರ ನಂತರ ತಿಥಿ ಮುಗಿದು ಹೋಗುತ್ತೆ. ಅದರಿಂದ ಇಲ್ಲ ನಾವು 9 ದಿನಾನೂ ನಾನು ಮಾಡೇ ಮಾಡ್ತೀನಿ, ಕಂಪ್ಲೀಟ್ ಮಾಡಿದ್ಮೇಲೆ ಉದ್ವಾಸನೆಯನ್ನು ಮಾಡ್ತೀನಿ ಅನ್ನೋದಾದರೂ ತೊಂದರೆ ಇಲ್ಲ. ಆದರೆ ಮಂಗಳವಾರ ಬೀಳುತ್ತೆ. ನೀವು ಮಂಗಳವಾರ ಖಂಡಿತ ಕಳಶ ಅದೆಲ್ಲ ನಾವು ಕದಲ್ಸಲ್ಲ ಅಂತಲೇ ಯೋಚನೆ ಮಾಡ್ತೀವಿ. ಆದ್ದರಿಂದ ಇಲ್ಲ ಪರವಾಗಿಲ್ಲ, ನಾವು ಮಂಗಳವಾರ ಆದರೂ ಪರವಾಗಿಲ್ಲ, 9 ದಿನ ಕಂಪ್ಲೀಟ್ ಮಾಡಿ ಮಂಗಳವಾರನೇ ಕದಲಿಸ್ತೀನಿ ಅನ್ನೋದಾದರೂ ಅದು ನಿಮಗೆ ಸೇರಿದ್ದು. ಅಥವಾ ಬುಧವಾರದವರೆಗೂ ನೀವು ಕಾಯಬೇಕಾಗುತ್ತೆ.
ಆದ್ದರಿಂದ ನಾಳೆ ನಾನು ತಿಳಿಸಿರುವ ಸಮಯದಲ್ಲೇ ನೀವು ಮಾಡೋಕ್ಕೆ ಪ್ರಯತ್ನ ಪಡಿ. ತಿಥಿಯ ಪ್ರಕಾರ ಹೇಗೆ ಬಂದಿದೆಯೋ ಅದನ್ನು ನಾವು ಪಾಲಿಸ್ಬೋದು, ಏನೂ ತೊಂದರೆ ಇಲ್ಲ. 9 ದಿನ ಕಳೆದೇ ಕಳೆಯುತ್ತೆ ಅಂತ ಆಯ್ತಲ್ವ ನಾಳೆಗೆ, ಅದರಿಂದ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ತಾಯಿಯ ಅನುಗ್ರಹ ಎಲ್ರಿಗೂ ಸಹ ಸಿಕ್ಕಲಿ, ನಿಮ್ಮ ಪೂಜೆಗೆ ತಕ್ಕ ಫಲ ಖಂಡಿತ ತಾಯಿ ಕರುಣಿಸ್ತಾಳೆ ಅಂತಲೇ ಹೇಳ್ತಾ ಜೈ ವಾರಾಹಿ, ಶ್ರೀಮಾತ್ರೇ ನಮಃ.